ನಮ್ಮ ಬಣ್ಣದ ಬದುಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾಲಕರ ಬಣ್ಣದ ಬದುಕು ಹೇಗಿರುತ್ತೆ ಬನ್ನಿ ನೋಡೋಣ. ಬೆಂಗಳೂರಿಂದ ಹುಬ್ಳಿಗೆ ಜರ್ನಿ ಮಾಡ್ತಾ ಇದ್ದೀನಿ. ನನಗೆ ಒಬ್ಬ ನಿಷ್ಠಾವಂತ ಡ್ರೈವರ್, ನಾನು ಡ್ರೈವರ, ನಾನು ನೀನು ಲವ್ವರ, ಬಾಳು ನಿಪನಾಳ್ ಅವರ ನೆನಪು ನನಗೆ ಬಂತು. ಅದರಿಂದ ನಮ್ಮ we are L ಬಸ್ಸಲ್ಲಿ ನಾನು ಪ್ರಯಾಣ ಹೊರಟಿದ್ದೀನಿ ಇವತ್ತು. ನಮ್ಮ ಆತ್ಮೀಯರಾದ ಮಂಜುನಾಥ್ ಅವರ ಡ್ರೈವರು ನನಗೆ ಇವತ್ತು ಸಿಕ್ಕಿದ್ದಾರೆ. ಅವರ ಹೊಸ ಕತೆ ಏನು ಹೇಳ್ತಾರೆ, ಅವರ ಕಷ್ಟ ಸುಖ ಏನಿದೆ, ಜೀವನ ಚರಿತ್ರೆ ಕೇಳೋಣ ಬನ್ನಿ. ನಮಸ್ಕಾರ ಮಂಜುನಾಥ್ ಅವರೇ, ಲೈಟ್ ಆನ್ ಮಾಡಿ.
ನಮಸ್ಕಾರ ಸರ್,
ಲೈಟ್.
ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿ, ಮಂಜುನಾಥ್ ಶಿವಾನಂದಪ್ಪ ಹಕಾರಿ ಅಂತ.
ಓಕೆ. ಹಾಂ.
ನಾವು ಹುಟ್ಟಿದ್ದು ಅಲ್ಲಾಪುರ ಅಂತ ಒಂದು ಚಿಕ್ಕ ಹಳ್ಳಿಯಲ್ಲಿ, ಅದು ಕುಂದಗೋಳ ತಾಲೂಕು, ಧಾರವಾಡ ಜಿಲ್ಲಾದಲ್ಲಿ ಬರುತ್ತೆ.
ಓಕೆ. ಹಾಂ.
ನಾವು ಬಂದ್ಬಿಟ್ಟು ಈ ಫೀಲ್ಡಿಗೆ ಬಂದು ಒಂದು ಇಪ್ಪತ್ತು ವರ್ಷ ಆಯಿತು.
ಹಾಂ.
ಈ we are L ಅಲ್ಲಿ ಬಂದು ಒಂದು ಹತ್ತು ವರ್ಷ ಕಂಪ್ಲೀಟ್ ಆಯಿತು.
ಹಾಂ.
ಇವಾಗ ಲಾರಿಯಲ್ಲಿ ಹೊಡೆದು ಮಾಡ್ತಕ್ಕಂಥ ಡ್ಯೂಟಿಗೆ ಇಲ್ಲಿ ಇಲ್ಲ, ಇದು we are L ಅಲ್ಲಿ ಬಂದಂಥ ಡ್ಯೂಟಿಗೂ ಭಾಳ ಚೇಂಜ್ ಇದೆ ಸರ್.
ಹಾಂ. ಹಾಂ.
ಆದ್ರೆ ಇಲ್ಲಿ ನಮ್ಮ ಸರ್ ಸಂಕೇಶ್ವರ್ ಸಾಹೇಬರು ಒಂದು ಡ್ರೈವರ್ಗೆ ಏನು ಫ್ಯಾಮ್ಲಿಗೆ ಹೆಲ್ಪ್ ಆಗ್ಲಂತ ಈ ಪಿ ಎಸ್ ಪಿ ಎಫ್ ಇದೆ, ಇ ಎಸ್ I ಇದೆ, ಎಲ್ಲ ಒಂದು ಒಳ್ಳೆ ಇದೆ, ಚೆನ್ನಾಗಿದೆ
ಹಾಂ. ನಿಮ್ಮ ಫ್ಯಾಮಿಲಿ ಏನ್ ಮಾಡ್ತಾ ಇದ್ದಾರೆ ಊರಲ್ಲೆಲ್ಲ?
ಸರ್. ನಮ್ದು ಎಲ್ಲ ಬಂದ್ಬಿಟ್ಟು ರೈತಾಕಿ ಎಲ್ಲ ವ್ಯವಸಾಯ ಮಾಡೋದು.
ಹಾ.
ತಂದೆ ವ್ಯವಸಾಯ ಮಾಡ್ತಾರೆ, ನಮ್ಮ ಬ್ರದರ್ಸ್ ವ್ಯವಸಾಯ ಮಾಡ್ತಾರೆ, ನಾವು ಒಬ್ಬರೇ ಚಿಕ್ಕವರು.
ಹಾ. ನೀವು ಏನ್ ಓದಿದ್ದೀರಿ?
ನಮ್ದು ಟೆಂತ್ ಕ್ಲಾಸ್ ಆಗಿದೆ ಸರ್.
ಈ ಡ್ರೈವಿಂಗ್ ಫೀಲ್ಡಿಗೆ ಬರ್ಬೇಕು ಅಂತ ಯಾಕೆ ಇಷ್ಟಪಟ್ರಿ?
ಏನು ಚಿಕ್ಕಂದಿತ್ಲೆ ಒಂದು ನಾವು ಕೆ ಎಸ್ ಆರ್ ಸಿ ಬಸ್ಸಲ್ಲಿ ಹೋಗ್ತಿದ್ವಿ, ಅವ್ರ ಮುಂದೆ ಕುತ್ಕೊಂಡು ಅವ್ರು ಹೆಂಗ್ ಹೊಡಿತಾರೆ, ಅದು ಅದು ಅವಾಗ್ಲಿಂದ ನಮ್ಗೆ ಹುಚ್ಚು ಸರ್.
ಹಾ.
ಡ್ರೈವಿಂಗ್ ಫೀಲ್ಡ್ ಬರ್ಬೇಕಾದ್ರೆ ಮೇನ್ ನಾವು ಹುಬ್ಳಿಯಿಂದ, ನಮ್ಮೂರ್ಲಿಂದ ಹತ್ತು ಕಿಲೋಮೀಟರ್ ಹುಬ್ಳಿ, ಅಲ್ಲಿಗೆ ಬರ್ಬೇಕಾದ್ರೆ ನನಗೆ ಅದು ಅದೇ ಮೇನು ಇಂಪಾರ್ಟೆಂಟ್ ಆಗಿರೋದು.
ಹಾ. ಹಾ.
ನಾನು ಕಲಿಬೇಕು, ನಾನು ಡ್ರೈವಿಂಗ್ ಫೀಲ್ಡ್ಗೆ ಹೋಗ್ಬೇಕು, ಅದೇ ಒಂದು
ಹಾ. ಹಾ. ಈ- ಈ ಡ್ರೈವಿಂಗ್ ಫೀಲ್ಡ್ ಯಾರು ಇಷ್ಟಪಡಲ್ವಲ್ಲ, ನೀವ್ ಯಾಕೆ ಇಷ್ಟಪಟ್ರಿ?
ಏನು ಸರ್. ಅವಾಗ್ಲಿಂದನೂ ನಮ್ಗೆ, ಯಾಕಂದ್ರೆ ಚಿಕ್ಕಂದಿರ್ಲೇ ನಮ್ಗೆ, ಯಾಕಂದ್ರೆ ನಮ್ಮ ಮನೆಯಲ್ಲಿ ಯಾರು ಡ್ರೈವರ್ ಇಲ್ಲ, ನಾನೇ ಫಸ್ಟ್.
ಹಾ.
ನಮ್ ಬ್ರದರ್ ಇದ್ರು, ತೀರ್ಕೊಂಡ್ರು, ಇಲ್ಲೇ ಬಿ ಎಂ ಟಿ ಸಿ ಅಲ್ಲಿ ಡ್ರೈವ್ ಮಾಡ್ತಿದ್ರು.
ಹಾ ಹಾ ಹಾ.
ಅವ್ರು ಬಿಟ್ರೆ ನಾವೇ.
ಏನಾಗಿತ್ತು ಅವ್ರಿಗೆ?
ಅವ್ರಿಗೆ ಬ್ಯಾಕ್ ಪೇನ್ ಅಂತ ಹೇಳಿ ಒಂದ್ ಸ್ವಲ್ಪ ಇಂಜುರಿ ಇದಾಗಿತ್ತು ಸರ್. ಅದು ಡ್ಯೂಟಿ ಮೇಲೆ ಇದ್ದವರೇ ಸ್ಪಾಟ್ ಇದಾಯ್ತು, ಅಡ್ಮಿಟ್ ಮಾಡಿ.
ಹಾ. ಹಾ.
ಅವಾಗ್ಲಿಂದ ನಾವು ವಾಪಸ್ಸು ಈ ಫೀಲ್ಡಿಗೆ ಬೇಡ ಬೇಡ ಅಂತ ಕೈ ಬಿಟ್ಟಿದ್ದೆ ಅವ್ರು ತೀರ್ಕೊಂಡ ಮೇಲೆ. ಮತ್ತು ಅದು ಏನೋ ಏನೋ ನಮ್ಮ ಮನೆಯಲ್ಲೆಲ್ಲ ಏನೋ ಕಲ್ ನಮಗೆ ಜಮೀನಿದೆ, ಎಲ್ಲ ಇದೆ ಸರ್, ಆದ್ರೆ ನಮಗೆ ಮಾಡೋಕ್ಕಾಗಲ್ಲ.
ಹ್ಮ್
ಫಸ್ಟ್ಗೆ ಒಂದು ಹತ್ತು ವರ್ಷ ಮಾಡಿದ್ದೆ ಡ್ರೈವಿಂಗ್ ಫೀಲ್ಡ್, ವಾಪಸ್ ಬಿಟ್ಟು ಕೈ ಬಿಟ್ಟಿದ್ದೆ.
ಹ್ಮ್
ಇಲ್ಲ ಇಲ್ಲಿ ಚೆನ್ನಾಗೈತೆ, ಇಲ್ಲಿ we are ಹೋಗ್ರಿ ಅಂತೇಳಿ ನಮ್ಮ ಒಬ್ರು ಸರ್ ಗುರುಗಳು ಹೇಳಿದ್ರು.
ಹಾ.
ಅಲ್ಲೆಲ್ಲ ಸಂಬಳ ಚೆನ್ನಾಗಿದೆ, ಎಲ್ಲ ಡ್ಯೂಟಿ ಚೆನ್ನಾಗಿ ಕೊಡ್ತಾರೆ, ಎಲ್ಲ ಇದೆ ಐತೆ ಅಂತೇಳಿ ನಾ ಅಂದ ತಕ್ಷಣ ಇಲ್ಲಿ ಬಂದು ಎಲ್ಲ ಇಂಟರ್ವ್ಯೂ ಕೊಟ್ಟೆ, ಎಲ್ಲ ಓಕೆ ಆಯ್ತು.
ಹ್ಮ್
ಅಲ್ಲಿಂದ ಒಂದು ಹತ್ತು ವರ್ಷ ಆಯ್ತು ಸರ್, ಎರಡ್ ಸಾವಿರದ ಹದಿನೈದು ನಂದು ಅಪಾಯಿಂಟ್ಮೆಂಟ್ ಇಲ್ಲಿ.
ಹ್ಮ್ ಹ್ಮ್
ಅವಾಗ್ಲಿಂದ ಇಲ್ಲಿ ಬಿಟ್ಟರೆ ಬೇರೆ ಕಡೆ ಎಲ್ಲಿ ಸೆಟ್ ಆಗಿಲ್ಲ ಸರ್ ನಮ್ಗೆ. ಬಿಟ್ಟು ಹೋಗೋ
ಎಷ್ಟು ಎಷ್ಟು ವರ್ಷ ಆಯ್ತು ನೀವು we are L ಬಂದು?
ಹತ್ತು ವರ್ಷ ಆಯ್ತು ಸರ್, ಹತ್ತು ವರ್ಷ ಕಂಪ್ಲೀಟ್ ಆಯ್ತು ಇವಾಗ
ಹತ್ತು ವರ್ಷದಿಂದ ಯಾವ್ಯಾವ ಟ್ರಿಪ್ ಮಾಡ್ತಾ ಇದ್ರಿ ಅಂತ?
ಸರ್. ಫಸ್ಟ್ ನಾನು ಬಂದ್ಬಿಟ್ಟು ಇದು ಬೆಂಗಳೂರು ಆಲ್ ಓವರ್ ಕರ್ನಾಟಕ ಮಾಡಿದೆ ಸರ್.
ಹ್ಮ್
ಬೆಂಗಳೂರು ಬೆಳಗಾಂ, ಬೆಂಗಳೂರು ಬಿಜಾಪುರ್, ಬೆಂಗಳೂರು ಬೀದರ್, ಬೆಂಗಳೂರು ಗುಲ್ಬರ್ಗ.
ಹ್ಮ್
ಅದು ಬಿಟ್ಟು ಮತ್ತೆ ವಿಜಯವಾಡ ಮಾಡಿದೆ ಸರ್.
ಹ್ಮ್ ಹ್ಮ್
ಬೆಂಗಳೂರು ವಿಜಯವಾಡ, ಬೆಂಗಳೂರು ವಿಜಯವಾಡ ಒಂದು ಒಂದೂವರೆ ವರ್ಷ ಹೊಡೆದೆ.
ಹ್ಮ್
ಆಮೇಲೆ ಮುಂಬೈ ಮಾಡಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಮುಂಬೈ ಬೆಂಗಳೂರು, ಮುಂಬೈ ಮೈಸೂರು, ಮುಂಬೈಲಿಂದ ಹೈದರಾಬಾದ್, ಹೈದರಾಬಾದ್ ಮುಗಿಸ್ಬಿಟ್ಟು ವಾಪಸ್ ಹೈದರಾಬಾದ್ ಗೋವಾ ಮಾಡಿದೆ ಸರ್.
ಹ್ಮ್ ಹ್ಮ್
Hyderabad Goa, Hyderabad Mangaluru, all over ಇದು ಮಹಾರಾಷ್ಟ್ರ, ಇದು ತೆಲಂಗಾಣ ಎಲ್ಲ ಮುಗಿಸಿದ್ದೀನಿ ಸರ್.
ಹ್ಮ್ ಹ್ಮ್ ಓಕೆ, ನಿಮ್ಮ ಮಕ್ಕಳು ಫ್ಯಾಮಿಲಿ
ಇಬ್ರು ಮಕ್ಕಳಿದ್ದಾರೆ ಸರ್.
ಏನ್ ಓದ್ತಾ ಇದ್ದಾರೆ?
ಅವು ಫಸ್ಟ್ ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್, ಮಗಳು ಇವಾಗ ನಾಲ್ಕು ವರ್ಷ.
ಹಾ ಹಾ.
ಅವರಿಬ್ರು ಅಲ್ಲೇ ಊರಲ್ಲೇ ಇದ್ದಾರೆ.
ಹೌದು, ನೀವು ಇಲ್ಲಿ ಇವಾಗ ಬೆಂಗಳೂರಿಂದ ಕೊಯಮತ್ತೂರ್ ಹೋಗ್ತೀರಿ, ಕೊಯಮತ್ತೂರಿಂದ ಹೈದ್ರಾಬಾದ್ ಹೋಗ್ತೀರಾ, ಇವ ಹೈದ್ರಾಬಾದ್ ಇಂದ ಬೆಂಗಳೂರಿಗೆ ಬರ್ತೀರಿ. ಅವಾಗ ಮಕ್ಕಳು ಮತ್ತೆ ನಿಮ್ಮ ಮಿಸಸ್ಸು, ನಿಮ್ಮ ಧರ್ಮ ಪತ್ನಿ ಫೋನ್ ಮಾಡ್ತಾ ಇರ್ತಾರ?
ಮಾಡ್ತಾರೆ ಸರ್, ಮಾಡ್ತಾರೆ.
ಭಯ ಪಡಲ್ವಾ?
ಏನ್ ಭಯ, ಮೊದ್ಲಿಗೆ ಫೀಲ್ಡಿಗೆ ಬಂದ್ಬಿಟ್ಟಿದೀವಿ ಸರ್. ಏನ್ ಭಯ ಅನ್ನೋದು ನಮ್ಮ ಇದರಲ್ಲೇ ಹೋಗ್ಬಿಟ್ಟಿದೆ.
ಹ್ಮ್.
ಅವ್ರಿಗೆಲ್ಲ ಭಯ ಅಂತಿರ್ತಾರೆ, ಅದೆಲ್ಲ ನೋಡ್ತಿರ್ತಾರೆ, ಅವ್ರಿಗೂ ಭಯ ಇಲ್ಲ ಸರ್.
ಆದ್ರೂ ಹುಷಾರಾಗಿ ಓಡ್ಸು, ಹುಷಾರಾಗಿ ಓಡ್ಸು ಅಂತ ಅಷ್ಟ್ ಹೇಳ್ತಾರಲ್ಲ.
ಹೊರಗಡೆ ಹೊಡೆದು ಹಾ ಹೇಳ್ತಾರೆ ಹೇಳ್ತಾರೆ ಅಷ್ಟು ಮಾತ್ರ ಹೇಳ್ತಾರೆ ಸರ್. ಹೌದು, ಅವರು ವ್ಯವಸಾಯ ಸರ್.
ನಿಮ್ ತಂದೆ ತಾಯಿ ಏನ್ ಮಾಡ್ತಾರೆ?
ಇವಾಗ ಏಜ್ ಏಜ್ ಆಗಿದೆ
ಹ್ಮ್ ಏನ್ ಬೆಳಿತೀರಿ ನಿಮ್ಮ?
ಸರ್.
ಹೂವ?
ನಮ್ಮಲ್ಲಿ ಎಲ್ಲ ಹೆಸರು, ಶೇಂಗಾ, ಮೆಣಸ್ ಮೆಣಸಿನ್ಕಾಯಿ, ಹತ್ತಿ, ಜೋಳ
ಹ್ಮ್ ಹ್ಮ್ ಎಷ್ಟ್ ಎಕರೆ ಇದೆ ಇವಾಗ?
ಸರ್. ನಮ್ದು ಹದಿನೈದು ಎಕರೆ ಇದೆ ಸರ್ ಟೋಟಲ್.
ಅಯ್ಯಪ್ಪ, ಹದಿನೈದು ಎಕರೆ ಇದ್ರೆ ಬೆಂಗಳೂರಲ್ಲಿ <laughs> ನಿಮ್ಗೆ ಒಂದು ನೂರೈವತ್ತು ಕೋಟಿ ಇದ್ದಂಗೆ.
<laughs> ಹದಿನೈದು ಎಕರೆ ಇದೆ.
ಹ್ಮ್
ಮೂರು ಜನ ಅಣ್ತಂಬ್ರು,
ಹ್ಮ್ ಅಂದ್ರೆ ಹದಿನೈದು ಎಕರೆ ಐದೈದು ಎಕರೆ ಬರ್ಬೋದು.
ಐದೈದು ಎಕರೆ ಬರ್ತದೆ.
ಹ್ಮ್ ಆದ್ರೂ ನೀವು ಈ we are L ಸಂಸ್ಥೆಯಲ್ಲಿ ನೆಮ್ಮದಿ ಕಾಣ್ತಾ ಇದ್ರಿ.
ಹೌದು ಸರ್, ಹೌದು
ಆ ನಿಮ್ಗೆ ಇ ಎಫ್ ಪಿ ಎಫ್ ಎಲ್ಲ ಬರುತ್ತೆ.
ಹೌದು ಸರ್.
ಮತ್ತೆ ಆ ಏನೇ ಇದ್ರು ನಿಮ್ಗೆ ಇನ್ಸೂರೆನ್ಸ್ ಬೇರೆ ಒಂದ್ ಇಪ್ಪತ್ತು ಲಕ್ಷವರೆಗೂ, ಏನೇ ಆಕ್ಸಿಡೆಂಟ್ ಆಯ್ತು, ಏನೇ ತೀರ್ ಹೋದ್ರಿ, ಏನೋ ಆದ್ರೂನು ನಿಮ್ಗೆ ಒಂದ್ ಇಪ್ಪತ್ತು ಲಕ್ಷವರೆಗೂ ಫ್ಯಾಮಿಲಿ ಬೆನಿಫಿಟ್ ಇದೆ.
ಹಾಂ, ಇನ್ಸೂರೆನ್ಸ್, ಹಾಂ, ಫ್ಯಾಮ್ಲಿಗೆ ಬೆನಿಫಿಟ್ ಇದೆ ಸರ್. ಹೌದು,
ಅದರಿಂದ ಯಾವುದೇ ಭಯ ಪಡ ಅಗತ್ಯ ಇಲ್ಲ.
ಇಲ್ಲ ಸರ್, ಇಲ್ಲ.
ಹಾ
ಅದೇನು ನಾವು ಶ್ಯೂರಿಟಿ ಯಾರಿಗೆ ಕೊಟ್ಟಿರ್ತೇವಲ್ಲ ಅವ್ರಿಗೆ ನಾಮಿನಿ, ಹಾ ನಾಮಿನಿ ಯಾರಿಗೆ ಕೊಟ್ಟಿರ್ತೀವಿ ಅವ್ರಿಗೆ ಇದು ಸೇರುತ್ತೆ ಸರ್.
ಹಾ, ಅದೇ ನಾಮಿನಿ ನಾಮಿನಿ ಅಂತೀವಿ. ಹಾ, ಏನೋ ಈ ನನ್ಗಂತೂ ಪಾಪ ಅಪರೂಪಕ್ಕೆ ಬರ್ತೀವಿ, ಅಪರೂಪಕ್ಕೆ ಹೋಗ್ತೀವಿ ಬಸ್ಸಲ್ಲಿ. ಆದ್ರೆ ಒಂದೊಂದ್ಸರಿ ನಿಮ್ಮ ಡ್ರೈವರ್ ಲೈಫ್ಗಳು ನೋಡ್ಕೊಂಡ್ರೆ ಒಂದೊಂದ್ಸರಿ ಭಯನೂ ಆಗುತ್ತೆ.
ಏನು ಸರ್, ಡ್ರೈವರ್ ಡ್ರೈವರ್ ಇದು ಅಂದ್ರೆ ಒಂಥರ ನೀರಿನ ಮೇಲೆ ಕುಳ್ಳಿದ್ದಂಗೆ, ಯಾವ ಟೈಮ್ಗೆ ಏನಾಗುತ್ತೆ ಗೊತ್ತಿಲ್ಲ.
ಹ ಹ
ಆದ್ರೆ ಅದು ಆದ್ರೂ ಒಂಥರ ಇದು ಹುಮ್ಮಸ್ಸು, ಏನ್ ಗೊತ್ತಾ, ಏ ನಾ ಗಾಡಿ ಹೊಡಿತೀನಿ ಅಂತ.
ಹ ಅದೇ ಕರ್ತವ್ಯನೇ ನಿಷ್ಠೆ.
ಹಾ
ನಮ್ ನಿಮ್ಗೇನು ಗೊತ್ತಿಲ್ಲ, ಬೇರೆ ಏನು ಗೊತ್ತಿಲ್ಲ, ವ್ಯವಸಾಯ ಬಿಟ್ರೆ ಡ್ರೈವರ್ ಅಷ್ಟೇ ಅಲ್ವಾ?
ಹೌದು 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 ಸರ್.
ಓಕೆ, ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಆದ್ರಿಂದ ಈ ಆ, ಇನ್ನೇನು ಇದರಿಂದ ಕಷ್ಟ ಏನು, ನಷ್ಟ ಏನು, ಉಪಯೋಗ ಏನು?
ಭಯ ಅನ್ನೋಕ್ಕಿಂತ ನಮ್ಗೆ
ಅಲ್ಲಲ್ಲ, ನಿಮ್ಗೆ ಕಷ್ಟ ಏನ್ ಅನಿಸ್ತಾ ಇದೆ, ಉಪಯೋಗ ಏನ್ ಅನಿಸ್ತಾ ಇದೆ?
ಕಷ್ಟ ಅನ್ನೋಕ್ಕಿಂತ ಉಪಯೋಗ ಜಾಸ್ತಿ ಇದೆ ಸರ್ ನಮ್ಗೆ. ಏನ್ ನಾವು ಒಂದು ದೇಶ ಸೇವೆ ಮಾಡ್ತಾ ಇದೀವಲ್ಲ, ಅದೇ ಒಂದು ಹೆಮ್ಮೆ.
ಏನೇನು ಉಪಯೋಗ? ಓ, ನೆಕ್ಸ್ಟ್ ಕಾ ನೀವು ಸ ಅಂದ್ರೆ ಯೋ- ಏನಂತ ಹೇಳ್ತೀವಿ, ನಮ್ಮ ಯೋಧರು ಬಿಟ್ರೆ ನೀವೇ.
ಹೌದು,
ನನ್ನ ಅನುಭವ ಪ್ರಕಾರ ಯೋಧರು ಬಿಟ್ರೆ ನೀವೇ ಒಂದು ದೇಶ ಸೇವೆ ಮಾಡ್ತಾ ಇದ್ರಿ.
ಅದೊಂದು ಖುಷಿ ಸರ್ ನಮ್ಗೆ, ದೇಶ ಸೇವೆ ಮಾಡಿ ಏನೋ ಒಂದು ಏನೋ ಅವರು ಪ್ಯಾಸೆಂಜರ್ ಅಂದ್ಮೇಲೆ ಎಲ್ಲರೂ ಒಂದೊಂದ್ ತರ ಅಂತಾರೆ ಮಾಡ್ತಾರೆ, ಎಲ್ಲ ಸಹಿಸ್ಕೊಂಡು ಏನ್ ಇದು ಮಾಡ್ತಾ ಇರೋದು ಅಷ್ಟೇ.
ಹ್ಮ್ ನೋಡಿ. ಹ್ಮ್
ಆದ್ರೆ ಒಳ್ಳೆ ನಮ್ಗೆ ಇದು ಕೊಟ್ಟಿದೆ ಸರ್ ಅನುಭವ.
ಅಲ್ಲ, ದೇ ದೇಶ ಸೇವೆ ಅಂದ್ರೆ ಇವಾಗ ನೋಡಿ, ಹಿಂದ್ಗಡೆ ಎಷ್ಟ್ ಸೀಟ್ ಇದಾವೆ ನಿಮ್ಗೆ ಹಿಂದ್ಗಡೆ?
ತರ್ಟಿ ಸಿಕ್ಸ್ ಇದೆ ಸರ್.
ತರ್ಟಿ ಸಿಕ್ಸ್ ನೀವನ್ನ ಬೆಳೆ ರಾ- ರಾತ್ರಿ ಒಂದು ಟೈಮಿಂಗ್ ಕೊಡ್ತಾನೆ, ಹತ್ತುವರೆನೋ ಹನ್ನೊಂದು ಗಂಟೆನೋ ಒಂದು ಟೈಮಿಂಗ್ ಇರುತ್ತೆ.
ಹೌದು
ಅಲ್ಲಿಂದ ತಿರ್ಗಾ ಬೆಳಗ್ಗೆ ಒಂದು ಅರ್ಧ ಗಂಟೆ ಲೇಟ್ ಆಗ್ಬಾರ್ದು, ಅರ್ಧ ಗಂಟೆ ಹೆಚ್ಚಾಗ್ಬೋದು, ಅದು ಬೇರೆ ಪ್ರಶ್ನೆ. ಸೇಫ್ಟಿಯಾಗಿ ಕರ್ಕೊಂಡು ಹೋಗಿ ಅವ್ರನ್ನ ಅವ್ರವ್ರ ಜಾಗಕ್ಕೆ ಬಿಡಬೇಕು, ಅದೇ ದೇಶ ಸೇವೆ ಅಲ್ವಾ?
ಹೌದು ಸರ್, ಹೌದು ಹೌದು
ಮಂಜುನಾಥ್ ಅವ್ರೆ, ನೀವು ಇಪ್ಪತ್ತು ವರ್ಷದಿಂದ ಡ್ರೈವರ್ ಮಾಡ್ತಾ ಇದೀನಿ ಅಂತ ಹೇಳ್ತಾ ಇದೀರಲ್ಲ, ನಿಮ್ಮ ಇಪ್ಪತ್ತು ವರ್ಷದ ಜರ್ನಿಯಲ್ಲಿ ಡ್ರೈವರ್ ಫೀಲ್ಡ್ ಅಲ್ಲಿ ಈ ಡ್ರೈವ್ ಮಾಡ್ಬೇಕಾದ್ರೆ ಏನೇನ್ ಕಷ್ಟಗಳನ್ನ ನೋಡಿದಿರಿ
ಆಯ್ತು ಸರ್. ಹೌದು ಸರ್, ಸಿಕ್ಕಾಪಟ್ಟೆ ನೋಡಿದೀನಿ ಸರ್, ಸಿಕ್ಕಾಪಟ್ಟೆ.
ಹೇಳಿ, ಒಂದೊಂದೇ ಹೇಳಿ, ಏನೇನ್ ಕಷ್ಟಗಳನ್ನ ನೋಡಿದಿರಿ ಅಂತ.
ಅದೇನು ಸರ್, ಮರೆಯದಂಥದ್ದು ಒಂದು ಘಟನೆ ಏನಂದ್ರೆ, ಎಲ್ಲರೂ ಫ್ರೆಂಡ್ಶಿಪ್ ಕೂಡಿ ನಾವು ಅಂದ್ರೆ ಇದು ಮಾಡ್ತಾ ಇದ್ವಿ, ಲಾರಿ ಓಡಿಸ್ತಾ ಇದ್ದೆ ಫಸ್ಟ್.
ಹಾ ಹಾ
ಲಾರಿ ಓಡಿಸ್ ಮೈನ್ಸ್ ಹೋಗ್ತಿದ್ದೆ, ಮೈನ್ಸ್ ಮೈನ್ಸ್ ಹೊಡಿ.
ಹಾ ಹಾ ಮೈನ್ಸ್.
ಹಾ, ಎಲ್ಲಿ ಮಂಗಳೂರಲ್ಲಿ ಖಾಲಿ ಮಾಡಿಬಿಟ್ಟು ಎಲ್ಲರೂ ಕೂಡಿ ಹೊರಟಿದ್ದೀವಿ ಸರ್.
ಹಾ
ಎಲ್ಲರೂ ಕೂಡಿ ವಾಪಸ್ಸು ನಾವು ಲೋಡಿಗೆ ಹೊಂಟಿದ್ದು.
ಹಾ
ಗದಗ ದಾಟಿ ಲಕ್ಕುಂಡಿ ಅಂತ ಇತ್ತು ಸರ್ ಅಲ್ಲಿ, ಲಕ್ಕುಂಡಿ.
ಹಾ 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 ಹಾ
ಅಲ್ಲಿ ಚಿಕ್ಕ ಒಂದು ಹಳ್ಳ, ಹಳ್ಳದ ಹತ್ರ ಹೋಗಿ ಊಟ ಮಾಡಕ್ಕಂತ ನಿಂತಿದ್ವಿ.
ಹಾ
ಊಟ ಮಾಡಿ ಅವರು ಹೋಗೋರು ಹೋದ್ರು, ನಾವು ಹಿಂದ್ಗಡೆ ಹೋಯ್ದ್ರ ಅಂತಂದ್ರೆ ಸುಮ್ಮನೆ ಕೂತಿದ್ವಿ.
ಹಾ
ಒಂದ್ ಅರ್ಧ ಗಂಟೆ ಬಿಟ್ಟು ನಾವು ಹೋದ್ವಿ.
ಹಾ
ಅಷ್ಟ್ರೊಳಗಡೆನೆ ಅವ್ರೇನ್ ಮುಂದ್ಗಡೆ ಹೋಗೋದವ್ರು ಅಪೋಸಿಟ್ ಗಾಡಿ ಓಡಿಸ್ತಾರ.
ಹಾ ಹಾ
ಅದು ಯಾವ ತರ ಆಗಿತ್ತಂದ್ರೆ ನಾವೇ ಜಗ್ಗಿ ತೆಗೆದ್ವಿ ಒಂಥರ ಹೆಂಗೆ ಫುಲ್ ಫ್ಲಾಟ್, ಎರಡು ಮುಖ ಮುಖ ಹೊಡ್ಕೊಂಡು ಇಬ್ರು ನಾಲ್ಕು ಜನ ಸರ್, ನಾವೇ ಎಳೆದ್ ಹಾಕಿರೋದು.
ಹಾ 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 ಹಾ
ಅಷ್ಟು ದುರ್ಘಟನೆ ಸರ್. ಅದೇ ಜಸ್ಟ್ ಸರ್ ಒಂದು ಹತ್ತು ನಿಮಿಷ ಆಗಿಲ್ಲ ನಮ್ಮನ್ನ ಬಿಟ್ಟು ಬಂದವರು.
ಹಾ
ಅದೊಂದು ಬಹಳ ಕೆಟ್ಟ ಘಟನೆ. ಯಾಕಂದ್ರೆ ಅಗ್ರಿ ಕ್ಲೋಸ್ ಮಾತಾಡ್ತಾ ಇದ್ವಿ, ಎಲ್ಲಾರು ಕೂಡ ಒಂದೇ ಇದರಲ್ಲಿ ಇದು ಮಾಡ್ತಾ ಇದ್ವಿ.
ಹಾ ಹ್ಮ್
ಆ ತರ ಒಂದು ಆ ತರ ಒಂದು ಆದಾಗ ಬಹಳ ಬೇಜಾರಾಗುತ್ತೆ ಸರ್, ಯಾಕಾರ ಬಂದಪ್ಪ ಈ ಡ್ರೈವಿಂಗ್ ಫೀಲ್ಡ್ಗೆ.
ಹ್ಮ್
ಯಾಕಂದ್ರೆ ಹಚ್ಕೊಂಡವ್ರು ಜಾಸ್ತಿ ಹಚ್ಕೊಂಡವ್ರನ್ನ ಕಳ್ಕೊಂಡ್ ಬಿಟ್ರೆ ಮನುಷ್ಯನಿಗೆ ನೋವು ಬಹಳ ಸರ್ ಅದು.
ಹ್ಮ್ ಅದಾದ್ಮೇಲೆ ಈ ಇನ್ನೇನೇನು ಘಟನೆಗಳು ನೋಡಿದ್ರಿ?
ಸಿಕ್ಕಾಪಟ್ಟೆ ಸರ್. ದಾವಣಗೆರೆ ಹತ್ರ ಈಗ ಒಂದು ಮಿನಿಮಮ್ ಒಂದು ಒಂದು ಒಂದೂವರೆ ವರ್ಷದಿಂದ ನಾನು ಹಿಂಗೆ ಹೋಗ್ತಾ ಇದ್ದೆ, ಮುಂದ್ಗಡೆ ನನ್ನ ಓವರ್ಟೇಕ್ ಮಾಡಿ ಕಾರ್ನೇ ಅವನು.
ಹಾ ಹಾ
ಅದೇನ್ ಪಾಪ ನಿದ್ದೆ ಬಂದಿತ್ತು ಏನೋ, ನಾಲ್ಕೂವರೆ ಐದು ಗಂಟೆ ಸುಮಾರು ಸರ್.
ಹಾ
ಅದೆಂತ ಹೊಡೆದ ಸರ್ ಅವನು, ಲೆಫ್ಟ್ ಸೈಡ್ ಡಿವೈಡ್ರಿಗೆ ಹೊಡೆದು ಒಂದ್ ಒಂದೂವರೆ ಆಳು ಹೈಟ್ ಹೋಗಿತ್ತು ಸರ್.
ಹಾ
ಅದಕ್ಕೆ ಇದು ಕಾರು ಹೈಟಲ್ಲಿ ಜಂಪ್ ಆಗಿ ಕೆಳಗಡೆ ಬಿತ್ತು.
ಅಯ್ಯಪ್ಪ. ಹಾ ಹ್ಮ್
ಇವರು ದಯ ಏನೋ ಏನಾಗಿರ್ಕಿಲ್ಲ, ಸ್ವಲ್ಪ ಪೇನ್ ಆಗಿದ್ವು.
ಹ್ಮ್
ಹೋಗಿ ಮತ್ತೆ ಅವ್ರಿಗೆ ನೀರು ಕೊಟ್ಟು ಎಲ್ಲ ಇದು ಮಾಡಿ ಆಂಬುಲೆನ್ಸ್ ಕರೆಸಿ ನಾವೇ ಹಾಕಿ ಕಳಿಸಿದ್ದು ಅಂತ ಸುಮಾರು ಇದೆ ಸರ್.
ಹ್ಮ್
ಅಂತವೆಲ್ಲ ಸಿಕ್ಕಾಪಟ್ಟೆ ಇದೆ.
ಅಲ್ಲ, ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ನಿಮ್ಮ ಏನಾಗಿದೆ?
ಆಗಿದೆ ಸರ್, ನನಗೂ ಆಗಿದೆ ಸರ್. ನನಗೆ ಆಕ್ಸಿಡೆಂಟ್ ಆಗಿದೆ ಸರ್.
ಯಾವಾಗ?
ಸುಮಾರು ಎರಡ್ ಸಾವಿರದ ಹದಿನೇಳು ಸರ್, ಎರಡ್ ಸಾವಿರದ ಹದಿನೇಳು ಇಲ್ಲೇ ದಾವಣಗೆರೆ ಹತ್ರ ಸರ್ ಅದು.
ಹ್ಮ್ ಹ್ಮ್ ಏನ್ ಗಾಡಿ, ಏನ್ ಅವಾಗ ಏನ್ ಓಡಿಸ್ತಾ ಇದ್ರೆ?
ಇದೆ ಬಸ್ಸಲ್ಲೇ ಸರ್, we are ಬಸ್ಸಲ್ಲೇ ಆಗಿತ್ತು ಸರ್ ಅದು.
ಇದೆ we are ಅಲ್ಲ ಬೇರೆ? ಹಾ
ಆ ನನ್ನ ಓವರ್ಟೇಕ್ ಮಾಡಿ ಬಂದು ಚಿಕ್ಕ ಚಿಕ್ಕ ಹಂಸಿದ್ವು ಕಾರ್ ಗಾಡಿ, ಅವನು ಓವರ್ಟೇಕ್ ಮಾಡಿ ಬಂದು ಮುಂದ್ಗಡೆ ಬ್ರೇಕ್ ಹೊಡ್ಕೊಂಡು ನಿಂತ್ಬಿಟ್ಟ.
ಹ್ಮ್ ಹ್ಮ್
ನನ್ನ ಗಾಡಿ ಏಯ್ಟಿ ಸ್ಪೀಡ್ ಇದೆ, ಸಡನ್ಲಿ ಬ್ರೇಕ್ ಹಾಕಿದ್ರೆ ಬ್ರೇಕ್ ನಿಲ್ಲಲ್ಲ.
ಹ್ಮ್ ಹಾ
ಅವಾಗೆಲ್ಲ ಸಾದಾ ಗಾಡಿ ಸರ್ ಅದು, ಲೈಲ್ಯಾಂಡ್ ಗಾಡಿ.
ಹಾ ಹಾ
ಆ ಹಂಗು ಹಿಂಗು ಹೋಗಿ ತಾಕ್ತು, ಆದ್ರೆ ಯಾರಿಗೂ ಏನ್ ಜೀವಕ್ಕೆ ಹಾನಿ ಆಗಿರಲ್ಲ ಸರ್.
ಹ್ಮ್
ಅದೇ ಘಟನೆ ಸರ್.
ಹ್ಮ್
ಅದು ಬಿಟ್ರೆ ಅಂತ ಇದರಂತ ಯಾವ್ದು ಆಗಿಲ್ಲ.
ಅನ್- ಅಂದ್ರೆ ನಿಮ್ಮ ಜೀವನದಲ್ಲಿ ಒಂದೇ ಆಕ್ಸಿಡೆಂಟ್ ನೋಡಿರೋದು.
ಹೌದು ಸರ್, ಹೌದು
ಅಂದ್ರೆ ಇನ್ನು ಉಳಿದಿದ್ದು ಫ್ರೆಂಡ್ಸ್ ನೋಡಿದೀರ ಅಷ್ಟೇ.
ಹೌದು ಹೌದು ಹೌದು
ನಿಮ್ಮ ಜೀವನದಲ್ಲಿ ಒಂದೇ ಆಕ್ಸಿಡೆಂಟ್ ಅಂತ ನೋಡಿದೀರಾ, ಚಿಕ್ಕ ಪುಟ್ಟ ಆಕ್ಸಿಡೆಂಟ್ ಮಾಡಿದೀರಾ?
ಆಗಿದೆ ಸರ್, ಆಗಿದೆ ಆಗಿದೆ ಸರ್.
ಹಾ
ರನ್ನಿಂಗ್ ಅಂದ್ಮೇಲೆ ಯಾಕಂದ್ರೆ ಆಗುದೇ ಅಲ್ಲ ಸರ್ ಇದು ಡ್ರೈವಿಂಗ್ ಫೀಲ್ಡ್ ಅಂದ್ಮೇಲೆ ನಾವು.
ಆಗಿದೆ ಅಂತ. ಹ್ಮ್ ಹ್ಮ್ ನೋಡಿ, ಇವಾಗ ಸಡನ್ ಆಗಿ ನೀವು ಈಗ ಇದು ಗಾಡಿ ಇವನು ಸ್ಟೈ ಲೆಫ್ಟ್ ಹೋಗ್ತಾನೆ, ಸಡನ್ ರೈಟ್ ಬಂದ್ರೆ ಏನ್ ಮಾಡ್ತೀರಿ?
ಹೌದು, ಏನು ರೈಟಿಗೆ ತಗೊಳಕ್ಕೆ ಆ ಕಡೆ ಗಾಡಿ ಇದೆ ಸರ್.
ಹಾ
ರೈಟಿಗೆ ನಾವು ಹೋಗಿ ಅವನಿಗೆ ಹೊಡಿಬೇಕು, ಇಲ್ಲಾಂದ್ರೆ ಇವನು ಬಂದು ನನಗೆ ಹೊಡಿತಾನೆ ಅಷ್ಟೇ.
ಹಾ ಹಾ
ಯಾವ ಕಡೆ ತಪ್ಪು ಇದು ಮಾಡಕ್ಕೆ ಸಾಧ್ಯ ಇಲ್ಲ ಸರ್.
ಅದ್ ನಿದ್ದೆಗಣ್ಣಲ್ಲಿ ಏನೋ ಬಂದ ಅನ್ಕೊಂಡ್ಲಿ.
ಇಲ್ಲ ಸರ್, ಆ ಥರ ಏನಿಲ್ಲ.
ಹಾ
ಅಂಟು ಒಬ್ಬೊಬ್ರು ಡ್ರೈವಿಂಗ್ ಆದ್ರೆ ಬೇರೆ, ಆ ಕಡೆ ಡ್ರೈವಿಂಗು ಅವರು ಇದು ಸರಿ ಇರಲ್ಲ ಸರ್. ಈ ಕಡೆ ತಮಿಳ್ನಾಡು ಬಂದು ಯಾಕಂದ್ರೆ ಜಾಸ್ತಿ ನಿಂತ್ಕನಲ್ಲೇ ಹೊಡೆ ಓಡಿಸೋದು ಜಾಸ್ತಿ.
ಹ್ಮ್ ಹ್ಮ್ ಈ ಮಳೆಗಾಲದಲ್ಲಿ ಹೆಂಗೆ ಡ್ರೈವಿಂಗ್ ಮಾಡ್ತಾರೆ? ಈ- ಇವಾಗ ಎ ಸಿ ಅಂತೂ ಇವಾಗೇನೋ ಬಂದ್ಬಿಟ್ಟಿದೆ, ಗ್ಲಾಸ್ ಕ್ಲೀ ಗ್ಲಾಸ್ ಎಲ್ಲ ಕ್ಲಿಯರ್ ಆಗುತ್ತೆ ಅಲ್ವಾ?
ಹೌದು ಸರ್, ಹೌದು.
ಮೊದ್ಲು ಹೆಂಗ್ ಮಾಡ್ತಿದ್ರೆ?
ಮೊದ್ಲೆಲ್ಲ ಒಳಗಡೆ ನೀರು ಹೊಡ್ಕೊತಿದ್ವಿ ಸರ್.
ಹ್ಮ್ ಹ್ಮ್
ನಾನ್ ಎ ಸಿ ಹೊಡ್ತಿದ್ವಲ್ಲ, ಒಳಗಡೆ ಏರ್ ಬಂದ್ಬಿಡೋದು. ಕೋಲ್ಡ್ ಜಾಸ್ತಿ ಆಯ್ತಂದ್ರೆ ಬ್ಲರ್ ಆಗ್ಬಿಡೋದು.
ಹ್ಮ್ ಏರ್ ಬಂದು ಎಲ್ಲ ಬ್ಲರ್ ಆಗುತ್ತೆ. ಹ್ಮ್
ಅವಾಗ ಏನ್ ಮಾಡ್ತಿದ್ವಿ, ಒಂದ್ ಹಿಡಿದು ಗ್ಲಾಸ್ಗೆ ನೀರ್ ಹಾಕ್ತಿದ್ವಿ.
ಹ್ಮ್ ಹ್ಮ್
ನೀರ್ ಹಾಕ್ಬಿಟ್ರೆ ಕ್ಲಿಯರ್ ಆಗ್ಬಿಡುತ್ತೆ ಸರ್ ಅದು.
ಆದ್ರೂ ಬ ಬ ಬ ಇದು
ಪದೇ ಪದೇ ಬರಲ್ಲ ಸರ್, ಒಂದು ಟೂ ಅವರ್ ಜಲ್ದಿ ಬರಲ್ಲ ಅದು. ನೀರ್ ಹಾಕ್ಬಿಟ್ರೆ ಒಂದ್ ಟೂ ಅವರ್ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಟೂ ಅವರ್ ಆದ್ಮೇಲೆ ಮತ್ತೆ ಇದು ಮಾಡ್ಕೋಬಹುದು ಅದೇನೀಗ.
ನಾನು ನೋಡ್ದಂಗೆ, ನಾನು ಒಂದು ನಾನು ಡ್ರೈವರೇ.
ಹಾ ಸರ್.
ಅಂದ್ರೆ ನಾವೆಲ್ಲ ಚಿಕ್ಕ ಚಿಕ್ಕ ಗಾಡಿ ಕಾರ್ ಡ್ರೈವರ್.
ಹಾ.
ಅಂದ್ರೆ ನಾನ್ ನೋಡಿದ್ದ ಅನುಭವ, ನಾನು ಇವಾಗ ನಾನ್ ಡ್ರೈವ್ ಮಾಡೋದು ಸ್ಟಾರ್ಟ್ ಮಾಡಿ ಒಂದ್ ಹತ್ತು ವರ್ಷ ಆಯ್ತು ಅನ್ಕೊಳ್ಳಿ.
ಹಾ ಸರ್.
ಹಿಂದೆ ಏನ್ ಮಾಡ್ತಿದ್ರು ಅಂದ್ರೆ, ನಾನು ಟಿ ಟಿ ಇದೆಲ್ಲ ಪ್ರಯಾ ನಾವು ಜರ್ನಿ ಮಾಡ್ಬೇಕಾದ್ರೆ ಮಳೆ ಬರ್ತಲೇ ಇರೋದು.
ಹಾ ಸರ್. ಹೌದು ಸರ್.
ಅವಾಗ ಏನ್ ಮಾಡೋದು, ಈ ಹೊಗೆ ಸೊಪ್ಪು, ಹಣ್ಸು ಹಣ್ಸು ಅದನ್ನೆಲ್ಲ ತಿಕ್ಬಿಟ್ಟು ತಿಕ್ಕರು, ಕರೆಕ್ಟಾ?
ಓಕೆ ಸರ್. ಹಾ, ತಿಕ್ ತಿಕ್ತವ್ರಿ ಸರ್. ಹೌದು, ಅಂದ್ರೆ ನೀರ್ ಹಿಡಿಯಲ್ಲ ಅಂತ ಹೇಳಿ ಇದು ಮಾಡ್ತಾರೆ ಸರ್.
ಹ್ಮ್ ಅದು ತುಂಬಾ ಹೊತ್ತು ಅದು ಕಾಪಾಡೋದು ಅಲ್ವಾ?
ಹೌದು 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 ಹೌದು, ಅದು ಮಾಡ್ತಾರೆ ಸರ್. ಬಿಟ್ರೆ ಇದು ಇದು ಸಿಗುತ್ತೆ ಸರ್, ಏನು.
ಮುಂದೆ ಇವಾಗ ಹಿಂಗೆ ಹಿಂಗೆ ಲಾ ಹಿಂಗೆ ಸಡನ್ ಆಗಿ ಲಾರಿ ಬಂತು ಅನ್ಕೊಳ್ಳಿ, ಇವಾಗ ರೈಟ್ ತಗೊಬಿಡ್ತೀರಿ ಅಲ್ಲ?
ಹಾ. ಹಾ.
ಈ ದೊಡ್ಡ ಲಾ ದೊಡ್ಡ ರೋಡ್ ಇದೆ, ನಾವು ತುಮಕೂರು ಹೈವೇ ಅಲ್ಲಿ ಇದ್ದೀವಿ.
ಹೌದು.
ಏನು ನೋಡ, ಸಡನ್ ರೈಟ್ಗೆ ಬಂದ ಅಲ್ಲಿ ಆ ಥರದ್ ಸಾಮಾನ್ಯ ಯಾರು ಬರಲ್ಲ, ಇವಾಗೆಲ್ಲ ಅಪ್ಡೇಟ್ ಆಗಿದ್ದಾರೆ ಅಲ್ವಾ?
ಬರಲ್ಲ. ಹೌದು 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 ಸರ್. ಆದ್ರೂ ಅನಿವಾರ್ಯ ಸರ್, ನಮ್ಮ ಟೈಮ್ ಸರಿ ಇರ್ಲಿಲ್ಲ ಅಂದ್ರೆ ಏನ್ ಮಾಡಕ್ಕಾಗಲ್ಲ.
ಹ್ಮ್ ಅದೇ ನಿದ್ದೆಗಣ್ಣು, ಅದು ನಿದ್ದೆಗಣ್ಣಲ್ಲಿ ಏನ ಮಾಡುತ್ತೆ ಗೊತ್ತಾಗ.
ಹೌದು. ಯಾವ ಟೈಮಲ್ಲಿ ಯಾವ ಯಾವ ಕಡೆ ಬರ್ತಾರೆ ಅನ್ನೋದು ಗೊತ್ತಾಗಲ್ಲ ಸರ್.
ಹಾ
ಹಾ, ಆದ್ರೂ ನಾವು ಹುಷಾರಿರ್ಬೇಕಷ್ಟೇ. ಅದಕ್ಕಂತೇಳಿ ನಮ್ಮ ಸಂಸ್ಥೆ ಒಬ್ಬ ಒಂದು ಗಾಡಿ ಕಂಪಲ್ಸರಿ ಎರಡು ಡ್ರೈವರ್.
ಹಾ ನೀವು ನಿದ್ದೆ ಬಂದಿದ ತಕ್ಷಣ ಇನ್ನೊಬ್ಬ ಡ್ರೈವರ್ ಇರ್ತಾರೆ.
ಹೌದು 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 ಹೌದು. ನಮಗೆ ನಿದ್ದೆ ಆಗಿಲ್ಲ ಅಂದ್ರೆ ನಿದ್ದೆ ನಾವು ಡ್ಯೂಟಿನೇ ಮಾಡಕ್ ಹೋಗಲ್ಲ ಸರ್. ಫಸ್ಟ್ ಡ್ಯೂಟಿ ಅವ್ರನ್ನ ಮಾಡಕ್ ಹಚ್ಚಿಬಿಡ್ತೇವೆ. ಇನ್ನೊಬ್ರು ಇರ್ತಾರಲ್ಲ, ಅವ್ರನ್ನ ಮಾಡಕ್ ಹಚ್ಚಿ ನಾವು ಸೆಕೆಂಡ್ ಡ್ಯೂಟಿ ಮಾಡೋದು.
ನಿಮ್ಮ we are L ಅಲ್ಲಿ ನನಗೆ ನನ್ನ ಅನುಭವ ಹೇಳ್ಬಿಡ್ತೀನಿ.
ಹಾ ಸರ್.
ನಾನು ಪಾಪ ಬಸ್ಸು ನಿಮ್ಮ we are L ಅಲ್ಲಿ ಪ್ರ- ಪ್ರಯಾಣ ಮಾಡ್ಬೇಕಾದ್ರೆ ನಾನು ನನಗೆ ಬೆಸ್ಟ್ we are L ಅಂತ ನನ್ನ ಅನುಭವ ಇದೆ.
ಹಾ. ಸರ್ವಿಸ್ ಎಲ್ಲ ಚೆನ್ನಾಗಿದೆ ಸರ್ ಅವ್ರದ್ದು.
ಸರ್ವಿಸ್ ಚೆನ್ನಾಗಿದೆ ನೋಡಿ. ನಾನು ಒಂದು ಇಪ್ಪತ್ತು ದೇಶಕ್ಕೆ ಹೋಗಿದ್ದೀನಿ.
ಸರ್ವಿಸ್ ಚೆನ್ನಾಗಿದೆ. ಹಾ ಸರ್.
ಇಪ್ಪತ್ತು ದೇಶಕ್ಕೆ ಹೋಗ್ಬೇಕಾದ್ರೆ ನಾನು ನಿಮ್ಮ we are L ಕೂತ್ಕೊಂಡ್ರೆ ಎಲ್ಲೋ ಫ್ಲೈಟ್ ಅಲ್ಲೇ ಹೋದಂಗ ಆಗತ್ತೆ ಹೊರತು ಎಲ್ಲೂ ಹಂಸು ಬಂತು, ಗುಂಡಿ ಬಂತು, ನನಗೇನಾದ್ರೂ ಎಚ್ಚರಿಕೆ ಆಯ್ತು ಏನು ಅನ್ಸೋದೇ ಇಲ್ಲ.
ಹಾ.
ಇಲ್ಲ ಸರ್, ಆ ಥರ ಎಲ್ಲ ಯಾಕಂದ್ರೆ ಫಸ್ಟ್ಗೆ ನೋಡಿತ್ತು ಡ್ರೈವಿಂಗ್ ನೋಡೇ ತಗೊಂತಾರೆ ಸರ್.
ಅಸ್
ನಮ್ಮಲ್ಲಿ ಟ್ರಯಲ್ ನೋಡ್ತಾರೆ ಫಸ್ಟು.
ಹ್ಮ್
ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕಾದ್ರೆ ಹಂಗೆ ಗಾಡಿ ಕೊಡಲ್ಲ ಯಾರು ನಮ್ಮಲ್ಲಿ.
ಹ್ಮ್
ನೈಟ್ ಓಡಿಸ್ತಾರೆ, ಡೇ ಓಡಿಸ್ತಾರೆ, ಎಲ್ಲದರಲ್ಲಿ ಓಕೆ ಆದ್ಮೇಲೆ ಕಣ್ ಚೆಕಪ್ ಆಗುತ್ತೆ ಸರ್.
ಹಾ
ಕಣ್ಣು ಚೆಕಪ್ ಆದ್ಮೇಲೆ ಬ್ಲಡ್ ಚೆಕಪ್, ಬ್ಲಡ್ ಚೆಕಪ್ ಆದ್ಮೇಲೆ ಎಲ್ಲ ಓಕೆ ಆದ್ಮೇಲೆ ಒಂದು ತಿಂಗಳು ಒಂದ್ ತಿಂಗಳು ರೂಟ್ ನೋಡ್ಕೊ ಕಳಿಸ್ತಾರೆ ಸರ್.
ಹಾ ಹ್ಮ್
ಗಾಡಿ ಕೊಡಲ್ಲ ಅವಾಗ ಅವ್ರ ಕೈಯಲ್ಲಿ.
ಬರೇ ನೀವು ಬ
ನಮ್ ಜೊತೆ ಅವ್ರು ಬರ್ಬೇಕು. ರೂಟ್ ಪಿಕಪ್ ಎಲ್ಲಿದೆ, ಡ್ರಾಪಿಂಗ್ ಎಲ್ಲಿದೆ,
ಡ್ರೈವರ್ ಡ್ರೈವರ್ ಜೊತೆ ನೀವು ಸುಮ್ಮನೆ ಹೋಗ್ಬೇಕು.
ಹೌದು ನೋಡ್ಕೊಂಡು ಅದು ಒಂದ್ ತಿಂಗಳಾದ್ಮೇಲೆ ಅವರು ಗಾಡಿ ಆದ್ಮೇಲೆ ಲೈನಿಗೆ ಕಳಿಸ್ತಾರೆ ಸರ್.
ಹಾ
ಅಲ್ಲಿವರೆಗೂ ಅವ್ರನ್ನ ಇದು ಮಾಡಲ್ಲ.
ಹ್ಮ್
ಯಾಕಂದ್ರೆ ನೈಟ್ ಒಬ್ಬೊಬ್ರಿಗೆ ಕಣ್ಣು ಇದು ಸ್ವಲ್ಪ ಇದಾಗ್ತಿರ್ತದೆ, ಮಂಜ ಅದು ಬರ್ತದೆ. ಹಾ, ಅದ್ರ ಸಂಬಂಧ ನೈಟ್ ಟ್ರಯಲ್ ತಗೊಂತಾರೆ ಸರ್ ನಮ್ಮಲ್ಲಿ.
ಮುಂಜಾಗುತ್ತೆ.
ನೈಟ್ ನೈಟ್
ಅಂದ್ರೆ ನೀವು ನೋಡಿ, ನಾನು ಈ ನನ್ನ ಎಲ್ಲಾ ಡ್ರೈವರ್ ನೋಡಿದೀನಿ, ಎಲ್ಲಾ ಬಸ್ಸಲ್ಲೂ ನೋಡಿದೀನಿ, K S R T C ನೋಡಿದೀನಿ, we are L ನೋಡಿದೀನಿ, ಎಸ್ ಆರ್ ಎಸ್ ನೋಡಿದೀನಿ, ಎಲ್ಲಾ ಬಸ್ಗಳು ನೋಡಿದೀನಿ.
ಹಾ
ಪಾಪ ನೀವು ಊಟ ಮಾಡೋದೇ ಕಮ್ಮಿ ಅಲ್ಲ, ಯಾಕೆ ನಿದ್ದೆ?
ಹೌದು ಸರ್. ಯಾಕಂದ್ರೆ ಜಾಸ್ತಿ ಊಟ ಮಾಡಿದ್ರೆ ನಿದ್ದೆ ಬರುತ್ತೆ ಸರ್, ಅದೊಂದು.
ಹಾ
ಯಾಕಂದ್ರೆ ನೈಟ್ ಎಲ್ಲ ಯಾಕಂದ್ರೆ ಜಾಸ್ತಿ ಊಟ ಆದ್ರೆ ಏನಾಗ್ಬಿಡುತ್ತೆ, ಕುಂತು ಕುಂತಲ್ಲೇ ಸ್ವಲ್ಪ ಇದು ಬರುತ್ತೆ, ನಿದ್ದೆ ಬರುತ್ತೆ.
ನಿದ್ದೆ ಬರುತ್ತೆ.
ಹಿಂಗಾಗಿ ಬಿಡೆ ಅಷ್ಟೇ.
ಹ್ಮ್
ಏನಪ್ಪ ಒಂದು ಅಷ್ಟೇ, ಇನ್ನೊಂದು ಒಂದ್ ರೊಟ್ಟೆ ಹೋಗುತ್ತೆ ಅಂದ್ರೆ ಅಲ್ಲಿಗೆ ಕೈ ಬಿಟ್ಬಿಡೋದು ಅಷ್ಟೇ.
ಹ್ಮ್
ಆ ಒಳ್ಳೆ ಇದು ರೈಸ್ ಉಣ್ಣೋದು ಕಮ್ಮಿ ಮಾಡ್ತೇವೆ ಸರ್. ರೈಸಿಗೂ ನಿದ್ದೆ ಜಾಸ್ತಿ ಬರುತ್ತೆ.
ಹಾ ತಿರ್ಗಾ ಟೀ ಕಾಫಿನೂ ಒಂದ್ ಸ್ವಲ್ಪ ಆವಾಗ ಅವಾಗ ಕುಡಿತಾ ಇರ್ತೀರಿ.
ಹಾ, ಅದೇ ಒನ್ ಟೈಮ್ ಅಷ್ಟೇ ಸರ್. ಯಾಕಂದ್ರೆ ನಮ್ಗೆ ರೂಢಿ ಬಿದ್ದುಬಿಟ್ಟಿರೋದಲ್ಲ ಒನ್ ಟೈಮ್.
ಹ್ಮ್
ಇವಾಗ ಇಲ್ಲಿ ಬಿಟ್ರೆ ಚಿತ್ರದುರ್ಗಕ್ಕೆ ಹೋಗಿ ಒಂದು ಡೀಸೆಲ್ ಹಾಕಿಸಿ ಒಂದು ಕಪ್ ಟೀ ಕುಡಿದು ಬಿಟ್ಟು ಬಿಟ್ರೆ ಮತ್ತೆ ಸುಮ್ಮನೆ ಹೋಗ್ತಾ ಇರೋದು ಅಷ್ಟೇ
ಹ್ಮ್ ಮಂಜುನಾಥ್ ಅವರೇ, ಒಳ್ಳೆ ಮಾಹಿತಿಗಳು ಕೊಟ್ಟಿದ್ದೀರಿ ನಿಮ್ಮ ಡ್ರೈವರ್ ಲೈಫ್ಗೆ. ಒಳ್ಳೊಳ್ಳೆ ಜರ್ನಿಯಲ್ಲಿ ಏನೇನ್ ಕಷ್ಟ ಸುಖಗಳೆಲ್ಲ ನೀವು ನಮ್ಗೆ ತಿಳಿಸ್ಕೊಟ್ಟಿದ್ದೀರಿ. ಇದೇ ತರ ನಿಮ್ಮ ಫ್ಯಾಮಿಲಿಗೆ ಆಗ್ಬೋದು, ನಿಮ್ಮ ಹೆಂಡತಿ ಮಕ್ಳಿಗಾಗ್ ಆಗ್ಬೋದು, ಒಳ್ಳೆ ಸೇಫ್ಟಿಯಾಗಿ ಡ್ರೈವಿಂಗ್ ಮಾಡಿ ಲೈಫ್ ಪೂರ್ತಿ ಜಾಗೃತವಾಗಿರ್ರಿ ಅಂತ ನನ್ನ ನನ್ನ ನಮ್ಮ ಬಣ್ಣದ ಬದುಕು ಯೂಟ್ಯೂಬ್ ಚಾನಲ್ ಇಂದ ನಿಮ್ಗೆ ಧನ್ಯವಾದ ಹೇಳ್ತಾ ಇದ್ದೀನಿ.
ಸರ್. ನಾನು ಎಲ್ಲ ಚಾಲಕರಿಗೆ ಅದನ್ನೇ ಹೇಳ್ತಾ ಇರೋದು, ಒಳ್ಳೆ ಚಾಲಕರ ವೃತ್ತಿಯಲ್ಲಿ ನಾವು ಜವಾಬ್ದಾರಿಯುತ ಒಂದು ಡ್ರೈವಿಂಗ್ ಮಾಡ್ತಾ ಇದ್ದೀವಿ ಅಂದ್ರೆ ಸೇಫ್ ಆಗಿ ಡ್ರೈವಿಂಗ್ ಮಾಡಿ. ಎಲ್ಲ ಡ್ರೈವರ್ಸ್
ಹೇಳಿ.
ಸೇಫ್ ಆಗಿ ಡ್ರೈವಿಂಗ್ ಮಾಡಿ, ಡ್ರಿಂಕ್ ಅಂಡ್ ಡ್ರೈವ್ ಅದು ಮಾಡ್ಲಿಕ್ಕೆ ಹೋಗ್ಬೇಡಿ. ಮೇನು ನೋಡಿ ಸರ್, ನಮ್ಮಿಂದ ನಾವು ಒಬ್ರು ಇದು ಆಗ್ತೀವಿ ಅಂದ್ರೆ ಹಿಂದ್ಗಡೆ ನಮ್ ನಂಬ್ಕೊಂಡು ಎಷ್ಟು ಮೂವತ್ತಾರು ಫ್ಯಾಮಿಲಿ ಇದೆ ಸರ್.
ಹೌದು
ಮೂವತ್ತಾರು ಫ್ಯಾಮಿಲಿದು ನನ್ನ ಕೈಯಲ್ಲಿದೆ ಜೀವನ.
ಹೌದು
ಅದು ಮೇನು ನಮ್ಮ ತಲೆಯಲ್ಲಿ ಇರ್ಬೇಕು.
ಹ್ಮ್
ಅದು ಬಿಟ್ರೆ ನಮ್ಮಂತ ಡ್ರೈವರ್ಗಳದ್ದು ನೀವು ಇದು ಬಂದು ಒಂದು ಸಂದರ್ಶನ ಮಾಡ್ತಾ ಇದ್ದೀರಾ ಅಂದ್ರೆ ನಮಗೂ ಒಂದು ಖುಷಿ. ನಿಮ್ದು ಯೂಟ್ಯೂಬ್ ಚಾನಲ್ ಹಿಂಗೆ ಬೆಳೀಲಿ, ಇನ್ನು ಮುಂದೆ ಇದಾಗ್ಲಿ ಅಂತೇಳಿ ನಾವು ಒಂದು ಬೇಡ್ಕೊಂತೇವೆ sir.
ಹೌದು. Thank you, thank you, all the best. ಒಳ್ಳೇದಾಗ್ಲಿ ಮಂಜುನಾಥ್ ಅವರೇ.
ನಮಸ್ತೆ ಸರ್, ನಮಸ್ತೆ.
Thank you.
ಹಾಯ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಬಣ್ಣದ ಬದುಕು. ಇವತ್ತು ನಾನು ಬೆಂಗಳೂರಿಂದ ಗದಗ್ಗೆ we are L ಸಂಸ್ಥೆಯ ಸಂಕೇಶ್ವರ್ ಸಾರ್ ಅವರ ಬಸ್ಸಲ್ಲಿ ಪಯಣ ಬಳಸ್ತಾ ಇದ್ದೀನಿ. ಅವರ ತತ್ವಗಳನ್ನು ಅಳವಡಿಸ್ಕೊಂಡು, ಅವರ ನೆನಪನ್ನು ನೆನೆಸ್ಕೊಂಡು ಇವತ್ತು ಪಯಣ ಬಳಸ್ತಾ ಇದ್ದೀನಿ. ಇವರು ಒಂದು ಹಳ್ಳಿಯಲ್ಲಿ ಹುಟ್ಟಿ ಒಂದು ಲಾರಿ, ಫಸ್ಟ್ ಒಂದು ಲಾರಿನ ಹಾಕಿ ಇವತ್ತು ಸಾವಿರದ ಏಳ್ನೂರ ಇಪ್ಪತ್ತು ಒಂಬತ್ತು ಕೋಟಿಯ ಒಡೆಯರಾಗಿ ನಮಗೆಲ್ಲ ಸೇವೆ ಕೊಡ್ತಾ ಇದ್ದಾರೆ. ನಾನು ಇಪ್ಪತ್ತು ದೇಶಗಳ ಪಯಣ ಬಳಸಿದ್ದೀನಿ, ಅದು ಫ್ಲೈಟಲ್ಲಿ. ಆದರೆ ಏನು ಫ್ಲೈಟಲ್ಲಿ ಹೋಗೋ ಏನು ಸೌಲಭ್ಯ ಇದೆ, ಅದೇ ಥರ ನನಗೆ ಅನುಭವ ಆಗ್ತಾ ಇದೆ. ಹ್ಯಾಂಡ್ಸ್ ಆಫ್ ಸರ್, ಧನ್ಯವಾದಗಳು ಸರ್. ನಿಮ್ಮೆಲ್ಲ ಬಿಸ್ನೆಸ್ಸು ಒಳ್ಳೆ ಶಿಖರಕ್ಕೆ ಏರಲಿ ಅಂತ ನನ್ನ ದೇವರಲ್ಲಿ ಬೇಡ್ಕೊತಾ ಇದ್ದೀನಿ. ಆಲ್ the best. ಧನ್ಯವಾದಗಳು ಸರ್.